Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳಗಿನ ತಿಂಡಿಗೆ ಮೆಂತ್ಯ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನ ನಾವು ಜಾಸ್ತಿ ಬೇಳೆ ಏನು ಯೂಸ್ ಮಾಡ್ದೇನೆ ಮೆಂತ್ಯ ಕಾಳು ಹಾಕಿ ಮಾಡುವಂಥದ್ದು. ತುಂಬಾನೇ ಸಿಂಪಲ್ ಆಗಿ ಮಾಡ್ಬೋದು. ಹಾಗೆ ಮೆಂತ್ಯ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಮೆಂತ್ಯ ದೋಸೆ ಕಹಿ ಆಗುತ್ತೆ ಅಂತ ಯಾರು ಜಾಸ್ತಿಯಾಗಿ ಮಾಡಲ್ಲ. ಆದ್ರೆ ಇವತ್ತು ನಾನು ತೋರಿಸಿಕೊಡುವ ರೆಸಿಪಿ ನೀವು ಮಾಡಿ ನೋಡಿದ್ರೆ ಇದೇ ಮೆಥಡ್ ಅಲ್ಲಿ ಏನು ಕಹಿ ಆಗದೆ ತುಂಬಾನೇ ರುಚಿಯಾಗಿರುತ್ತೆ. ಮಾಮೂಲಿ ದೋಸೆ ನಾವು ಹೇಗ್ ಮಾಡ್ತೀವಿ ಅಷ್ಟೇ ರುಚಿಯಲ್ಲಿ ಚೆನ್ನಾಗಿರುತ್ತೆ. ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿ ಬಂದಿದೆ ಅಂತ. ಇದನ್ನ ಚಟ್ನಿ ಆಗ್ಲಿ ಸಾಂಬಾರ್ ಆಗ್ಲಿ ಎಲ್ಲದ್ರ ಜೊತೆಲೂ ಒಳ್ಳೆ ಕಾಂಬಿನೇಷನ್, ತುಂಬಾನೇ ಚೆನ್ನಾಗಿರುತ್ತೆ. ಹಾಗಿದ್ರೆ ತಡ ಮಾಡೋದ್ ಬೇಡ, ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಪಾತ್ರೆ ತೆಗೆದುಕೊಂಡು ಅದಕ್ಕೆ 1 ಕಪ್ ಆಗುವಷ್ಟು ರೇಷನ್ ಅಕ್ಕಿ ತೆಗೆದುಕೊಂಡಿದ್ದೀನಿ. ನೀವು ಊಟಕ್ಕೆ ಬಳಸೋ ಅಕ್ಕಿ ಆದ್ರೂ ನಡೆಯುತ್ತೆ, ದೋಸೆ ರೈಸ್ ಆದ್ರೂ ನಡೆಯುತ್ತೆ. ಇದನ್ನ ಚೆನ್ನಾಗಿ ಒಂದೆರಡು ಸರಿ ತೊಳೆದುಕೊಳ್ಬೇಕು ಅಕ್ಕಿಯಲ್ಲಿ. ಆನಂತರ ಅದಕ್ಕೆ ಅಕ್ಕಿ ಮುಳುಗುವಷ್ಟು ನೀರ್ ಹಾಕೊಳ್ಳಿ. ಇಷ್ಟು ನೀರ್ ಹಾಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನೀರ್ ಹಾಕಿದ್ದೀನಿ. ಇದನ್ನ ಸೈಡಿಗೆ ಇಟ್ಟು ಈಗ ಇನ್ನೊಂದು ಬೌಲ್ ತೆಗೆದುಕೊಂಡು ಅದಕ್ಕೆ ನಾನು 3 ಸ್ಪೂನ್ ಆಗುವಷ್ಟು, ದೊಡ್ಡ ಸ್ಪೂನಲ್ಲಿ 3 ಸ್ಪೂನ್ ಆಗುವಷ್ಟು ಮೆಂತೆ ಹಾಕೊಂಡಿದ್ದೀನಿ. ಮೆಂತೆ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗೆ 1 ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆ ಇಷ್ಟೇ ಇದಕ್ಕೆ. ಇದನ್ನ ಒಂದೆರಡು ಸರಿ ತೊಳೆದು ಇದನ್ನು ಕೂಡ ಸ್ವಲ್ಪ ಕಾಳು ಮುಳುಗುವಷ್ಟು ನೀರ್ ಹಾಕಿ ಇದನ್ನು 8 ಗಂಟೆಗಳ ಕಾಲ ನೆನೆಸಿಡ್ಬೇಕು. ಅಕ್ಕಿ ಮತ್ತೆ ಮೆಂತ್ಯ ಕಾಳು ಎರಡನ್ನು ಒಂದು ಪ್ಲೇಟ್ ಮುಚ್ಚಿ 8 ಗಂಟೆಗಳ ಕಾಲ ನೆನೆಸಿಡಿ. ಬೆಳಿಗ್ಗೆ ನೆನೆಸಿದ್ರೆ ಸಂಜೆವರೆಗೂ ನೆನಿಬೇಕು. ಆನಂತರ ಇದು 8 ಗಂಟೆ ಆದ್ಮೇಲೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ, ನೋಡ್ತಾ ಇರ್ಬೋದು. ಬೇಳೆ ಎಲ್ಲ ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಸ್ವಲ್ಪ ಉಬ್ಬಿದಾಗೆ ಆಗಿರುತ್ತಲ್ವಾ. ಅಕ್ಕಿನೂ ಕೂಡ ಚೆನ್ನಾಗಿ ನೆಂದಿದೆ. ಈಗ ಇದನ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಅದ್ರಲ್ಲಿರೋ ನೀರು ಎಸೆಯೋದ್ ಬೇಡ, ಯಾಕಂದ್ರೆ ಮುಂಚೆನೆ ತೊಳೆದು ಹಾಕಿರೋದ್ರಿಂದ ಆ ನೀರು ಸಮೇತ ಹಾಕಿ. ಆನಂತರ ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿನ ಹಾಕೊಂಡಿದ್ದೀನಿ. ನೀವು ತುರ್ದು ಬೇಕಿದ್ರು ಹಾಕೊಳ್ಬೋದು. ಇದನ್ನ ಈ ತರ ಗ್ರೈಂಡ್ ಮಾಡ್ಕೊಳ್ಬೇಕು ನುಣ್ಣಗೆ. ತೆಂಗಿನಕಾಯಿ ಹಾಕಿರೋದ್ರಿಂದ ಅಷ್ಟು ನುಣ್ಣಗೆ ಆಗೋದಿಲ್ಲ, ಆದ್ರೂ ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು. ಈಗ ಇದನ್ನ ನಾನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೇ ಮಿಕ್ಸಿ ಜಾರಿಗೆ ನೆನೆದಂತ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ಇದನ್ನ 2 ಸರಿ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ, ಚಿಕ್ಕ ಜಾರ್ ಆಗಿರೋದ್ರಿಂದ. ಅದಕ್ಕೆ ಸ್ವಲ್ಪ ನೀರ್ ಹಾಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ನಾನು 2 ಸಾರಿ ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರ್ ಹಾಕಿದ್ರೆ ಸಾಕು, ಜಾಸ್ತಿ ನೀರ್ ಹಾಕೋದಕ್ಕೆ ಹೋಗ್ಬೇಡಿ. ಇಷ್ಟು ನೀರು ಹದದಲ್ಲಿ ಆದ್ರೆ ಸಾಕು. ಇದನ್ನ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡ್ತಾ ಇರ್ಬೋದು ನೀವು. ಜಾಸ್ತಿ ಕೈ ಆಡಿಸಿದಷ್ಟು ಹಿಟ್ಟು ಉಬ್ಬಿ ಬರೋದಕ್ಕೆ ಚೆನ್ನಾಗಿ ಇದಾಗುತ್ತೆ. ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ನೆನೆಯೋದಕ್ಕೆ, ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು.
ಒಂದು ರಾತ್ರಿ ಎಲ್ಲ ಇಡಬೇಕು, ಓವರ್ ನೈಟ್ ಇಟ್ಟರು ಪರವಾಗಿಲ್ಲ. ಇವಾಗ ಬಿಸಿಲು ಕಾಲ ಆಗಿರೋದ್ರಿಂದ ಬೇಗನೆ ಹುಳಿ ಬರುತ್ತೆ ದೋಸೆ ಹಿಟ್ಟು. ನಾನು ಇದನ್ನ ರೆಡಿ ಮಾಡಿ ಓವರ್ ನೈಟ್ ಇಡ್ತಾ ಇದ್ದೀನಿ. ಈಗ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ ನೋಡ್ತಾ ಇದ್ದೀರಾ ನೀವೇ. ಇದಕ್ಕಿನ್ನೇನು ನಾನು ಸೋಡಾ ಏನು ಯೂಸ್ ಮಾಡಿಲ್ಲ, ಉಪ್ಪು ಕೂಡ ಹಾಕಿಲ್ಲ ಇನ್ನು. ಹಾಗೇನೆ ಹಿಟ್ಟು ಕಲಸಿ ಇಟ್ಟಿರೋದು. ತುಂಬಾನೇ ಚೆನ್ನಾಗಿ ಆಗಿತ್ತು ಬೆಳಿಗ್ಗೆ ಹಿಟ್ಟು. ನಮ್ಗೆ ಈಗ ಬಿಸಿಲು ಕಾಲ ಇರೋದ್ರಿಂದ ಬೇಗ ಆಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ದೋಸೆ ಹಿಟ್ಟು ರೆಡಿ ಆಗುತ್ತೆ. ಈಗ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀವು ದೋಸೆ ಮಾಡ್ಕೊಳ್ಬೋದು. ನಾನು ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಮಾಮೂಲಿ ಮಾಡೋ ತರ ಮಾಡ್ಬೋದು, ಇಲ್ಲ ಸೆಟ್ ದೋಸೆ ಆ ತರ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ತೆಳುವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಜಾಸ್ತಿ ನೀರ್ ಹಾಕಿ ಮಾಡಕ್ ಹೋಗ್ಬೇಡಿ, ಇಷ್ಟೇ ಹದದಲ್ಲಿ ಇರ್ಲಿ ಸಾಕು. ಮೆಂತ್ಯ ದೋಸೆ ಆಗಿರೋದ್ರಿಂದ ಸ್ವಲ್ಪ ಸ್ಟಿಕ್ಕಿ ಅಂತಾನೆ ಅನ್ಸುತ್ತೆ, ಆದ್ರೂ ಪರವಾಗಿಲ್ಲ. ನಮ್ಗೆ ದೋಸೆ ಮಾಡ್ಕೊಳ್ಳುವಾಗ ಈ ತರ ಸ್ಪ್ರೆಡ್ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ನೀರ್ ಹಾಕೊಳ್ದೇನೆ ಈ ತರ ಮಾಡಿ ದೋಸೆ ಎಷ್ಟು ಅಗಲ ಬೇಕಾದ್ರೂ ಮಾಡ್ಕೊಳ್ಬೋದು ನೀವು. ಆನಂತರ ದೋಸೆ ಹಿಂಗ್ ಮಾಡ್ಕೊಂಡು ಸೈಡಲ್ಲಿ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ. ತುಂಬಾನೇ ಕ್ರಿಸ್ಪಿಯಾಗಿ ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿರುತ್ತೆ. ಜಾಸ್ತಿ ಹೊತ್ತು ಇದ್ ಮಾಡಿದ್ರೆ ಕ್ರಿಸ್ಪಿಯಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಇದನ್ನ ಇನ್ನೊಂದ್ ಕಡೆ ತಿರ್ಗಾ ಹಾಕೊಳ್ತಾ ಇದ್ದೀನಿ. ಬರೀ ಅಕ್ಕಿ ಒಂದು 3 ಚಮಚ ಮೆಂತೆ ಕಾಳಲ್ಲಿ ಮಾಡಿರುವಂತದ್ದು. ತುಂಬಾನೇ ಚೆನ್ನಾಗಿ ಆಗಿತ್ತು, ಸಾಫ್ಟ್ ಆಗಿ ಮತ್ತೆ ರುಚಿನೂ ಕೂಡ ತುಂಬಾ ಚೆನ್ನಾಗಿತ್ತು. ನಾವ್ ಯಾವಾಗಲೂ ಉದ್ದಿನ ಕಾಳು ಹಾಕಿ ಮಾಡೋ ದೋಸೆಗಿಂತ ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಕಹಿ ಅಂತೂ ಅನ್ಸೋದೇ ಇಲ್ಲ ನಿಮ್ಗೆ. ಇದಕ್ಕೆ ಬೇಕಿದ್ರೆ ಬೆಲ್ಲ ಕೂಡ ಹಾಕೊಂಡು ಮಾಡ್ಕೊಳ್ಬೋದು. ದೋಸೆ ಮಾಡೋ ಟೈಮಲ್ಲಿ ಒಂದೆರಡು ಚಮಚ ಬೆಲ್ಲ ಹಾಕಿ ಮಾಡಿದ್ರೆ ಅದು ಕೂಡ ತುಂಬಾ ರುಚಿಯಾಗಿರುತ್ತೆ. ಮೆಂತೆಯಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಒಂದೊಂದ್ ಟೈಮ್ ನೀವು ಮಾಡಿ ನೋಡಿ. ಯಾವಾಗ್ಲೂ ಉದ್ದಿನ ದೋಸೆನೆ ಮಾಡೋ ಬದಲು ಮೆಂತೆ ಕಾಳು ಹಾಕಿ ಮಾಡಿದ್ರು ತುಂಬಾನೇ ಒಳ್ಳೇದು. ವಾರದಲ್ಲಿ ಒಂದ್ಸಲ ಆದ್ರೂ ಮಾಡಿ ತಿಂದ್ರೆ ಒಳ್ಳೇದು ಅಂತ ಹೇಳ್ತೀನಿ. ನೋಡ್ತಾ ಇರ್ಬೋದು ನೀವು, ದೋಸೆನ ಚೆನ್ನಾಗಿ ಬರುತ್ತೆ, ಯಾವ್ದೇ ಫೇಲ್ ಆಗಲ್ಲ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಈ ರೆಸಿಪಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲಾ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬೇರೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. See in the next video. Bye bye.